Hi friends, welcome back to my new vlog. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಕಾಣುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡುವ. ನಾನು ಹೇಳಿದಾಗೆ ನಿನ್ನೆ ಎಲ್ಲಿಗೆ ಎಂಡ್ ಮಾಡಿದೆ ಅಲ್ಲಿಂದನೇ ಟು ಬಿ ಕಂಟಿನ್ಯೂ ಆಗಿರ್ತದೆ ಈ ವ್ಲಾಗ್ನ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಕೊನೆಗೊಂದು ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ. ಇನ್ನು ಬನ್ನಿ, ನಮ್ಮ ಸಾಧು ಅಜ್ಜಿನ ನಿಮ್ಗೆ ಮಾತಾಡಿಸ್ತೇನೆ. ಹಾಗೆ ಅವ್ರದ್ದು ಒಂದು ಹಳೆ ವ್ಲಾಗ್ನಲ್ಲೆಲ್ಲ ಹಾಡೆಲ್ಲ ಹೇಳ್ತಿದ್ದೆ, ಹಾಗಾಗಿ ಇವತ್ತು ಅವ್ರ ಜೊತೆ ಮಾತಾಡಿಸುವ. ಇನ್ನು ಬನ್ನಿ. ಇದು ನಮ್ಮ ಮಾಯಿ ಮನೆ, ನೀವು ನೋಡೇ ಇರ್ತೀರ, ಹಳೆಯ ಮನೆ. ಬನ್ನಿ, ನಮ್ಮ ಸಾಧು ಅಜ್ಜಿ ರಿಯಾಕ್ಷನ್ ನೋಡುವ. ನಿನ್ನೆ ನೋಡಿದ್ರು ನನ್ನ ನೈಟ್, ಇವಾಗ ಏನು ಮಾಡ್ತಿದ್ರಂತ ನೋಡುವ. ಒಬ್ಬರೇ ಕೂತ್ಕೊಂಡಿರ ಇಲ್ಲಿ ನೋಡಿ, ಒಬ್ಬರೇ ಕೂತ್ಕೊಂಡಿರ. ಎಷ್ಟು ಹಳಿ ಅಜ್ಜಿ ನೋಡಿ, ಕಾಲು ನೋಡಿ, ಈ ರೀತಿ ಆದರೂ ಎಷ್ಟು ಕ್ಲೀನಾಗಿ ಮಾಡಿ ಇಟ್ಕೊಳ್ತಾರೆ ಮನೆಯೆಲ್ಲ. ಸಗಣಿ ಗಾರಿಸಿ ಮನೆ ಒಳಗಡೆನೂ ಹಾಗೆ ಒಳ್ಳೆ ಕ್ಲೀನ್ ಮಾಡಿ ಇಟ್ಕೊಳ್ತಾರೆ. ಕಾಲು ನೋಡಿ ಅಂತೆ. ಎಷ್ಟೊತ್ತಿ ಬಂದ್ರಿ?
ಅಯ್ಯೋ, ಬಪ್ಪಕಾಯಿಲ್ಲ ಮಗ, ಕಸ್ತಲಿ ಅಲ್ದ. ನೀವೆಂತ ಗಾಡಿ ಬಂದ?
ಇಲ್ಲ, ನಡ್ಕೊ ಬಂದದ್ದು.
ನಡ್ಕೊ ಬಂದ?
ಹೌದು.
ಎಲ್ಲಿ ನಡ್ಕೊ ಬಂದ?
ಇಲ್ಲ, ಬೈಲಗೆ.
ಈ ಬೈ ಅಂಚಾಗ. ಯಪ್ಪಾ. ನಂಗೆ ಬರಲಕ್ಕ.
ನೀವು ಎಷ್ಟೊತ್ತಿ ಬಂದ್ರಿ?
ಇಕ್ಕಂಡು.
ಎಷ್ಟೊತ್ತಿ ಬಂದ್ರಿ? ಎಷ್ಟೊತ್ತಿ ಬಂದ್ರಿ?
ಈ ಸ್ವಲ್ಪ ಆಗಳ, ಒಂಚೂರು ಆಗಲೇ ಬಂದು ಗ್ಯಾಸ್ ಹಚ್ಚಿ.
ಬಂದ ಶೌರ್ಯ ನಾಲ್ಕು ಕ್ಯಾಂಡಿ ತಗಂಡ. ತೋರ್ಸುದಿಲ್ಲ. ವ್ಲಾಗ್ ಕಂಟಿನ್ಯೂ ಆಗಿರ್ತದೆ. ನಿನ್ನೆ ಮಂದರ್ತಿಯಲ್ಲಿ ಎಷ್ಟಾಯಿತು ಅಷ್ಟು ಕ್ಲಿಪ್ಪಿಂಗ್ ಶೇರ್ ಮಾಡಿದ್ದೀನಿ, ಮತ್ತು ಶೇರ್ ಮಾಡಲಿಕ್ಕೆ ಆಗಲಿಲ್ಲ, ಹಾಗೆ ಬಂದೆ ನಿನ್ನೆ. ಹಾಗೆ ಇವಾಗ ಶೌರ್ಯನ ಶಾಲೆಗೆ ಕಳಿಸ್ಕೊಟ್ಟು ಬಂದು ಒಂದಷ್ಟು ಕೆಲಸ ಎಲ್ಲ ಮಾಡಿ ಈಗ ಕೂತ್ಕೊಂಡಿದ್ದೀನಿ. ಹಾಗೆ ನಿಮ್ಗೆ ಹೇಳಿದ್ದೆ ನಾನು ಮೊನ್ನೆ ಮೆಹಂದಿ ಫಂಕ್ಷನ್ಗೆ ಹೋಗಿದ್ದೆ, ಅಲ್ಲಿ ಗೇಮ್ ಆಡಿಸಿದ್ರು, ಆ ಗೇಮಲ್ಲಿ ಪ್ರೈಸ್ ತಗೊಂಡು ಬಂದೆ ಅಂತ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳುವ ಅಂತ. ಹಾಗೆ ಇಲ್ಲಿ ನೋಡ್ಬೋದು, ನನ್ನ ಟ್ರೈಪಾಡ್ ಪೂರ ಶೌರ್ಯ ಒಡೆದು ಒಡೆದು ಹಾಕಿದ್ದಾನೆ. ಇರಲಿ. ಪ್ರೈಸ್ ಬಂದು ನನಗೆ ನೀರು ಬಾಟ್ಲಿ ಕೊಟ್ಟಿದ್ರು ಇಲ್ಲೇ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗುಂಟು, ಗಟ್ಟಿ ಉಂಟು ಮತ್ತು ತುಂಬ ದೊಡ್ಡದುಂಟು. ನೀವು ನೋಡ್ಬೋದು, ಇಷ್ಟು ದೊಡ್ಡದುಂಟು ನೋಡಿ. ಬಾಟ್ಲಿ ತುಂಬ ಚೆನ್ನಾಗುಂಟು, ನನಗೆ ಇಷ್ಟ ಆಯಿತು.
ಗೇಮ್ ಯಾರೆಲ್ಲ ಆಡ್ತೀರಂತ ಕೇಳಿದ್ರು. ಅದಕ್ಕೆ ನಾನು ಕೈ ಎತ್ತದೆ. ನಂಗೆ ಗೇಮ್ ಆ ಥರದ್ದೆಲ್ಲ ತುಂಬ ಇಂಟ್ರೆಸ್ಟ್ ಜಾಸ್ತಿ, ಹಾಗಾಗಿ ಕೈ ಎತ್ತಿದೆ. ಸಂತು ಕಳಿಸ್ಲಿಲ್ಲ ಆಯಿತು ಫಸ್ಟಿಗೆ, ಆಮೇಲೆ ಹೋಗಂತ ಹೇಳಿದ್ರು. ಹೋದೆ ನಾನು. ಫಸ್ಟ್ ಗೇಮಲ್ಲಿ ಒಂದು 4 ಪಾಯಿಂಟಲ್ಲಿ ನಾನು ಸೋತೆ. ಮತ್ತು ಸೆಕೆಂಡ್ ಗೇಮ್ ಆಡಿಸಿದ್ರು ಅವರು. ಸೆಕೆಂಡ್ ಗೇಮಲ್ಲಿ ನಾನು ಫಸ್ಟ್ ಬಂದು ನನಗೆ ಈ ನೀರು ಬಾಟ್ಲಿ ಸಿಕ್ತು. ಚೆನ್ನಾಗುಂಟು ನೋಡಿ. ಹಾಗೆ ಮತ್ತೆ ಒಂದು ಹಾಡು ಹೇಳಿದೆ ನಾನು. ಹಾಡು ಹೇಳಬೇಕನ್ನಿಸ್ತು, ಹಾಗಾಗಿ ಹಾಡು ಹೇಳಿದೆ. ನನಗೆ ಒಂದು ಡಾನ್ಸ್ ಮಾಡಬೇಕಂತ ತುಂಬ ಆಸೆ ಇದ್ದಿತ್ತು, ಅದಕ್ಕೆ ಬಿಡಲಿಲ್ಲ. ಹಾಡು ಹೇಳ್ಬೇಕಂತ ಕಂಡಿದ್ದಿದ್ದೆ, ಅದು ಕೂಡ ಅವ್ರಿಗೆ ಹೇಳ್ದೇನೆ, ಸ್ಟೇಜಲ್ಲೇ ನಾನೇ ಹೇಳಿದ್ದೆ ಹಾಡು ಹೇಳ್ತೆ ಅಂತ. ಹಾಗಾಗಿ ನನಗೆ ಅದಕ್ಕೆ ಈ ಪ್ರೈಸ್ ಸಿಕ್ಕಿತ್ತು ನೋಡಿ. ಇದು ಬಂದು ಟಿಫಿನ್ ಬಾಕ್ಸ್, ಇದು ಕೂಡ ಚೆನ್ನಾಗಿ ಉಂಟು, ಒಂದು ಒಳ್ಳೆ ಕ್ವಾಲಿಟಿ ಈ ರೀತಿ ಉಂಟು ನೋಡಿ. ಹಾಗೆ ಚಟ್ನಿ ಏನಾದರೂ ಹಾಕ್ಕೊಳ್ಳಿಕ್ಕೆ ಇಲ್ಲೊಂದು ಈ ರೀತಿ ಸಣ್ಣದಾಗಿ ಒಂದು ಡಬ್ಬ ಕೊಟ್ಟಿದ್ದಾರೆ. ಹಾಗೆ ಮೆಹಂದಿಗೆ ಹೋಗಿ 2 ಬಹುಮಾನನ ತಗೊಂಡು ಬಂದೆ. ಖುಷಿ ಆಯಿತು, ನಾನು ಅಂದ್ಕೊಂಡಿರಲಿಲ್ಲ, ಹಾಗಾಗಿ ತುಂಬ ಖುಷಿ ಆಯಿತು. ಎರಡು ಕೂಡ ತುಂಬ ಚೆನ್ನಾಗಿದೆ. ಇನ್ನು ನಿಮ್ಮ ಜೊತೆ ಮಾತಾಡಲಿಕ್ಕೆ ಮತ್ತೆ ಸಿಗ್ತೀನಿ. ವ್ಲಾಗ್ ಕಂಟಿನ್ಯೂ ಆಗಿರ್ತದೆ. ಇವಾಗ ಸ್ವಲ್ಪ ಬ್ರಹ್ಮಾವರಕ್ಕೆ ಹೋಗಿದ್ದೆ ಆಯಿತು, ಕೆಲಸ ಇದೆ ಸ್ವಲ್ಪ, ಹಾಗಾಗಿ ಬ್ರಹ್ಮಾವರಕ್ಕೆ ಹೋಗಿ ಬಂದೆ. 2 ಗಂಟೆ ಆಯಿತು. ಬಂದು ದನಗಳಿಗೆಲ್ಲ ಒಮ್ಮೆ ಬೈರು ಹಾಕಿ ಮತ್ತು ಅನ್ನ ಮಾಡಿಟ್ಟು ಹೋಗಿದ್ದೆ. ಆಲೂಗಡ್ಡೆ ಹಾಕಿ ಒಂದು ಸಿಂಪಲಾಗಿ ಪಲ್ಯ ಮಾಡ್ಕೊಂಡೆ. ಗಂಟೆ ಆಯ್ತಲ್ಲ, ಹಾಗಾಗಿ ಶೌರ್ಯ ಮಲ್ಕೊಂಡಿದ್ದಾನೆ. ಇನ್ನು ಊಟ ಮಾಡೋದು. ಥೈರಾಯ್ಡ್ ಚೆಕ್ಕಿಗೆ ಕೊಟ್ಟಿದ್ದೆ ಆಗಿತ್ತು ನಾನು ನಿನ್ನೆ. ಮೊನ್ನೆ ಸ್ಕ್ಯಾನಿಂಗ್ ಇದ್ದಿತ್ತು. ಏನು ಸ್ಕ್ಯಾನಿಂಗ್ ಅಂತ ಅಂದರೆ ನನಗೆ ಮಂತ್ಲಿ ಮಂತ್ಲಿ ಸರಿಯಾಗಿ ಆಗೋದಿಲ್ಲ, ಹಾಗಾಗಿ ತೋರಿಸೋಣ ಅಂತ ಹೋದೆ ನಾನು. ಮತ್ತು ಹೊಟ್ಟೆ ನೋಯ್ತಾ ಇತ್ತು, ಅದಕ್ಕೆ ತೋರಿಸೋಣ ಅಂತ ಹೋಗಿದ್ದೆ. ಮತ್ತು ಬೆನ್ನೋವಿಂದ ಇಲ್ಲೇ ಅಂಬಾಗ್ಲು ಕಾರಂತರ ಹತ್ರ ಮಾಡ್ತಾಯಿದ್ದೆ. 10 ದಿನದ ಮಾತ್ರೆ ಕೊಟ್ಟಿದ್ರು, ನೋವೆಲ್ಲ ಹಿಂದಾಗಿತ್ತಾಯ್ತು. 10 ದಿನ ಬಿಟ್ಟು ಬರಲಿಕ್ಕೆ ಹೇಳಿದ್ರು. ನಿನ್ನೆ ಹೋಗಿದ್ದೆ, ಮತ್ತೆ ಒಂದು 10 ದಿನ ಕೊಟ್ಟಿದ್ರು. ಅಂದರೆ ಒಂದು ದಿವಸ ಬಿಟ್ಟು ಒಂದು ದಿವಸ ತಗೋ ಅಂತ ಹೇಳಿದ್ರು. ಪರವಾಗಿಲ್ಲ, ಈಗ ಬೆನ್ನು ಇಲ್ಲ. ಹಾಗೆ ಮತ್ತೇನು ರಿಪೋರ್ಟ್ ನೋಡಿ ಅದೇ ಹೇಳಿದರು, ಎರಡು ಸೈಡಲ್ಲಿ ಸಣ್ಣ ಸಣ್ಣ ಕಲ್ಲಾಗಿದೆ ಅಂತ, ಜಾಸ್ತಿ ನೀರು ಕುಡೀಲಿಕ್ಕೆ ಹೇಳಿದರು. ಅದಕ್ಕೇನು ಮೆಡಿಷನ್ ಕೊಡಲಿಲ್ಲ ಅಂದ್ಕೊಳ್ತೆ. ಹಾಗೆ ಇದು ಮಂತ್ಲಿ ಪ್ರಾಬ್ಲಮ್ಗೆ PCOD ಅಂತ ಹೇಳಿದರು. ಎಂತ ಗರ್ಭಾಶಯದಲ್ಲೂ ಅಂಡ ಎಂಥದ್ದು ಅಂದ್ರಪ್ಪ, ಗುಳ್ಳೆ ರೀತಿ ಅಂತ ಅಂದರು. ಅದಕ್ಕೆ ಮೆಡಿಷನ್ ಕೊಟ್ಟಿದ್ದಾರೆ ಒಂದು 2 ತಿಂಗಳು. ಹಾಗೆ ದೇವ್ರ ಲೆಕ್ಕದಾಗೆ ಎಲ್ಲ ಈ ಮೆಡಿಷನಲ್ಲೇ ಕ್ಲಿಯರ್ ಆಗಲಿ ಅಂತ ಬೇಡ್ಕೊಳ್ತೀವಿ, ಒಂದಲ್ದಿರೋ ಒಂದು. ಹಾಗೆ ನನಗೆ ಕುತ್ಕೀಲು ಒಂಥರ ಆಗೋದಲ್ವ, ಹಾಗಾಗಿ ಅದಕ್ಕೂ ಥೈರಾಯ್ಡ್ ಚೆಕ್ ಮಾಡಿ ಅಂತ ಥೈರಾಯ್ಡಿಗೆ ಕೂಡ ಚೆಕ್ ಮಾಡಿ ಕೊಟ್ಟಿದ್ದೆ. ಇವತ್ತು ರಿಪೋರ್ಟ್ ಕೊಡ್ತೆ ಅಂತ ಹೇಳಿದ್ರೆ ನಾನು ಬ್ರಹ್ಮರ್ಗೆ ಹೋಗಿ ಬರೋದೇ ಲೇಟ್ ಆಯಿತು. ಹಾಗಾಗಿ ನಾನು ನಾಳೆ ನೋಡಬೇಕು ಅದ್ರ ರಿಪೋರ್ಟ್ ಏನು ಬರುತ್ತೆ ಅಂತ. ಅಯ್ಯೋ, ಒಂದಲ್ಲ ಒಂದು ನೋಡಿ ಪ್ರಾಬ್ಲಮ್ಮು, ಏನು ಮಾಡೋಣ.
ಬರೋದು ಲೇಟ್ ಆಯಿತು. ಶೌರ್ಯನ ಕರ್ಕೊಂಡು ಹೋಗಿದ್ದೆ. ಮತ್ತು ನಂಗೆ ಟೈಮಿಗೆ ಸರಿಯಾಗಿ ಅವ್ನು ಕರ್ಕೊಂಡು ಬರ್ಲಿಕ್ಕೆ ಆಗಿಲ್ಲ ಅಂದರೆ ಆಮೇಲೆ ಕಷ್ಟ ಅಂತ ಕರ್ಕೊಂಡು ಹೋಗಿದ್ದೆ. ಹಾಗೆ ಗಡ್ಬಿಡಿ ಮಾಡ್ರು ಚೆನ್ನಾಗಿ ಬಂದಿತ್ತು. ಇನ್ನು ಊಟ ಮಾಡಿ ನಮ್ಮ ಗುಣ್ಣಿಗೂ ಸಹ ಊಟ ಹಾಕಿ, ಗುಣ್ಣಿಗೂ ಸಹ ಊಟ ಹಾಕಿ ನಿಮ್ಮ ಜೊತೆ ಮಾತಾಡಲಿಕ್ಕೆ
ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಕ್ಕೆ ಆಗಿಲ್ಲ. ಊಟ ಆದಮೇಲೆ ತೋರಿಸೋದು ಲಾಸ್ಟ್ ಅಂದ್ಕೊಳ್ತೀನಿ ಕ್ಲಿಪ್ಪಿಂಗ್ಸ್. ಇವಾಗ ಗಂಟೆ 6, 6:30 ಆಗ್ತಾ ಬಂತು. ಸೊ ಹಂಗಾಗಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡುವಂತೆ. ನಮ್ಮನೆ ಬೆಕ್ಕಿಗೆ ಎಷ್ಟು ಸೊಕ್ಕ ಕಾಣಿ, ಇದ್ರ ಮೇಲೆಲ್ಲ ಮಲ್ಕೊಂಡಿರೋದು, ಎಲ್ಲಾದರೂ ಬಾವಿಗೆ ಬಿದ್ದರೆ ಹಾಗೆ. ಎಂತಂದರೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡುವಂತ. ಹೊಸದೊಂದು ವ್ಲಾಗ್ನಲ್ಲಿ ನಾಳೆ ನಿಮ್ಮ ಜೊತೆ ಮಾತಾಡಲಿಕ್ಕೆ ಸಿಗ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್.